ಈಗ ಕತೆಯ ಸಮಯ. ಕತೆ ಕೇಳೋಣ. ಒಂದು ಕಾಗೆಯ ಕತೆ. ಕತೆಯ ಹೆಸರು ಒಂದು ಕಾಗೆಯ ಕತೆ. ಒಂದು ದಿನ ಕಾಗೆಗೆ ತುಂಬಾ ಬೇಜಾರಾಯ್ತು. ನಂಗೆ ಡ್ಯಾನ್ಸ್ ಮಾಡೋಕ್ಕೆ ಬರುದಿಲ್ಲ, ಹಾಡು ಹೇಳಲಿಕ್ಕೆ ಬರುದಿಲ್ಲ, ಅಯ್ಯೋ ನಾನೇನ್ ಮಾಡೋದು ಅಂತ ಕಾಗೆಗೆ ಬೇಜಾರಾಗ್ತಾ ಇದೆ. ಆಗ ಈ ಕಾಗೆ ಏನ್ ಮಾಡ್ತು? ಹೋಗ್ಲಿ, ಗುಬ್ಬಚ್ಚಿ ಮನೆಗೆ ಹೋಗಿ ಗೂಡು ಕಟ್ಟೋದು ಹೇಗೆ ಅಂತ ಹೇಳಿ ಕಲಿಯೋಣ ಅಂತ ಹೇಳಿ ಕಾಗೆ ಯಾರ ಮನೆಗೆ ಹೋಗ್ತಾ ಇದೆ? ಗುಬ್ಬಚ್ಚಿ ಮನೆ ಹತ್ರ ಬಂತು. ಗುಬ್ಬಚ್ಚಿ ಅಣ್ಣ, ಗುಬ್ಬಚ್ಚಿ ಅಣ್ಣ, ನಂಗೆ ಗೂಡು ಕಟ್ಟೋದು ಹೇಳ್ಕೊಡ್ತೀಯಾ ಅಂತು. ಆ, ನಿನಗೆ ಗೂಡು ಕಟ್ಟೋದ? ನಿನಗೆಲ್ಲಿ ಗೂಡು ಕಟ್ಟಕ್ ಬರುತ್ತೆ? ನಿಜವಾಗಿ ಕಾಗೆಗೆ ಗೂಡು ಕಟ್ಟಕ್ ಬರೋದಿಲ್ಲ ಅಂತೇಳಿ ಗುಬ್ಬಚ್ಚಿ ಹೀಯಾಳಿಸಿತು. ಪಾಪಚ್ಚಿ ಕಾಗೆಗೆ ಏನಾಯ್ತು? ಬೇಜಾರಾಯ್ತು. ಏನ್ ಮಾಡುದು ಅಂತ ಹೇಳಿ ಕಾಗೆ ಆಕಾಶದಲ್ಲಿ ಕಾ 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 ಅನ್ಕೊಂಡು ಒಂದು ಮರದ ಕೆಳಗೆ ಹೋಯ್ತು. ಆ ಮರದ ಕೆಳಗೆ ಅಲ್ಲೊಂದು ಮನೆ ಇತ್ತು. ಹಿತ್ತಲ ಮೂಲೆ ಅಂತ ಹೇಳ್ತೀವಲ್ವಾ, ಅಲ್ಲಿ ಒಂದು ತುಂಬಾ ಅನ್ನ ಚೆಲ್ಲಿತ್ತು. ಆ ಅನ್ನ, ಆಹಾರ, ಓ, ಆಹಾರ ಸಿಕ್ಕಿದೆ ಅಂತ ಹೇಳಿ ಖುಷಿಯಿಂದ ಕಾ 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 ಅಂತ ಹೇಳಿ ಕರೀತು. ಕಾಗೆಯ ಗುಣ ಏನು ಅಂದ್ರೆ, ಕಾಗೆ ತನ್ನನ್ನು ತಾನೇ ಪ್ರಶಂಸೆ ಮಾಡ್ಕೊಳ್ತು. ನನಗೆ ಹಾಡು ಹೇಳಲಿಕ್ಕೆ ಬರದೆ ಹೋದ್ರೆ ಏನು, ಡ್ಯಾನ್ಸ್ ಮಾಡ್ಲಿಕ್ಕೆ ಬರದೆ ಹೋದ್ರೆ ಏನು, ಆದ್ರೆ ನನಗೆ ಹಂಚಿ ತಿನ್ನುವ ಗುಣ ಇದೆ. ಕಾಗೆ ಒಂದಗಳು ಅನ್ನ ಕಂಡ್ರು ಕೂಡ ತಾನು ಒಂದೇ ತಿನ್ನೋದಿಲ್ಲ, ತನ್ನ ಸಂಸಾರನೆಲ್ಲ ಕರೆಯುತ್ತೆ. ಹೇಗೆ? ಕಾ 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 ಅಂತ ಹೇಳಿ. ಆಗ ಬಹಳ ಖುಷಿಯಿಂದ ಕಾಗೆ ಇತ್ತ. ಪಕ್ಕದಲ್ಲಿದ್ದ ಇನ್ನೊಂದು ಕಾಗೆ ಕೇಳ್ತು, ಏನು ಕಾಗೆ ಅಣ್ಣ, ನಿನ್ನ ಮದುವೆ ಫಿಕ್ಸ್ ಆಯ್ತಾ ಅಂತ. ಈ ಕಾಗೆಗೆ ನಾಚಿಕೆಯಿಂದ ನೀರಾಯ್ತು. ಓಹೋ ಅಂತ. ಸೊ ಈ ಕಾಗೆಗೆ ಒಂದು ಪ್ರೌಡ್ ಫೀಲಿಂಗ್ ಏನಂದ್ರೆ, ನನಗೆ ಹಂಚಿ ತಿನ್ನುವ ಗುಣ ಇದೆ, ನನಗಿರುವ ಈ ಗುಣ ಬೇರೆ ಯಾರಿಗೂ ಇಲ್ಲ. ಹೌದಲ್ವಾ? ಕಾಗೆ ನೋಡಿದೀರಾ? ಕಾಗೆ ಒಂದು ಅಗಳ ಅನ್ನ ಕಂಡ್ರೆ ಕಾ ಕಾ ಅಂತ ಎಲ್ಲಾ ಕಡೆ ಇರೋ ಕಾಗೆಗಳು ಬಂದು ಗುಂಪಾಗಿ ಹಂಚಿ ತಿಂತಾರೆ. ಹಾಗೆ ನಾವು ಕೂಡ ನಮ್ಮಲ್ಲಿ ಇರುವ ತಿಂಡಿ ಆಗ್ಬೋದು, ನಮ್ಮಲ್ಲಿ ಏನಿದೆ ಅದನ್ನೆಲ್ಲರಿಗೂ ಹಂಚಿಕೊಂಡು ತಿನ್ಬೇಕು. Sharing is caring. Sharing is very good. ಅರ್ಥ ಆಯ್ತಾ?